Hello friends, welcome back to my channel Lekha Priya's Multipurpose channel.
Hello friends, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ.
ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇರೋದು ಈಗಿನ ಈ ಒಂದು ಮಿಕ್ಸಡ್ ಕ್ಲೈಮೇಟಲ್ಲಿ, not only in the mixed climate but almost in all over the year, throughout the year ಈ ಒಂದು ನಾನಿವತ್ತು ಮಾಡಿ ತೋರಿಸ್ತಾ ಇರುವಂತಹ ಈ ಫೇಸ್ ಪ್ಯಾಕ್ನ ನೀವು ಯೂಸ್ ಮಾಡ್ಬೋದು, which give the best result ಅಂತಲೇ ಹೇಳ್ಬೋದು. ಇದು ಮೇನ್ಲಿ ಒಂದು ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡಬಹುದು ಅಂತಲೇ ಹೇಳ್ತಾ ಇದ್ದೀನಿ. ಬಟ್ ಸೆನ್ಸಿಟಿವ್ ಸ್ಕಿನ್ನವ್ರು ಇರ್ತಾರೆ, ಅಂಥವ್ರು ಬಿಟ್ಟು ಇನ್ನೆಲ್ಲ ಸ್ಕಿನ್ ಟೈಪ್ನವರು, oily skin, combination skin, dry skin, normal skin, ಎಲ್ಲ ಸ್ಕಿನ್ ಟೈಪ್ನವರು ಇದನ್ನ ಯೂಸ್ ಮಾಡಬಹುದು. ಸೊ ಬನ್ನಿ ಹಾಗಾದರೆ ಈ ರಾಗಿ ಹಿಟ್ಟಿನಿಂದ ಯಾವ ರೀತಿ ಪ್ಯಾಕ್ನ ಈಸಿಯಾಗಿ ಮಾಡ್ಕೊಂಬಿಡಬಹುದು ಅಂತ ಈ ಒಂದು ವ್ಲಾಗಲ್ಲಿ ನೋಡ್ಕೊಂಬರೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ನಾನೊಂದು ಕ್ಲೀನಾಗಿರುವಂತಹ ಬೌಲಲ್ಲಿ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ರಾಗಿ ಹಿಟ್ಟಂತೂ ಇದ್ದೇ ಇರುತ್ತೆ. ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ರೀತಿ ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣ್ತಾ ಇರ್ಬೋದು, ರಾಗಿ ಹಿಟ್ಟಿನ ಪೇಸ್ಟ್ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಅದನ್ನ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಹಾಕ್ಬಿಟ್ರೆ ನಮ್ಮ ಬೆಸ್ಟ್ ರಾಗಿ ಹಿಟ್ಟಿನ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಎಸ್, ಇದಕ್ಕೆ ನಾನೀಗ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಎರಡರ ಮಿಶ್ರಣ ಮುಖಕ್ಕೆ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿದ್ದನ್ನ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿದ್ದು ಮಿಕ್ಸಪ್ ಆಗಬೇಕು. ಆಗೋಯ್ತು ಫ್ರೆಂಡ್ಸ್, ರೆಡಿ ಆಗೋಯ್ತು. ಈಗ ನಾನು ಇದನ್ನ ಮುಖಕ್ಕೆ ಹಚ್ಕೊಳ್ಳೋದು ಕೂಡ ತೋರಿಸ್ತಾ ಇದ್ದೀನಿ. Keep on watching, don't forget to subscribe. ಮುಖವನ್ನು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಈ ರಾಗಿ ಹಿಟ್ಟಿನ ಲೇಪನವನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟಿನ ನ್ಯಾಚುರಲ್ ಎಕ್ಸ್ಫೋಲಿಯೆಂಟ್ ಅಂತಲೇ ಹೆಸರಿದೆ. ರಾಗಿ ಹಿಟ್ಟು ಈ ರೀತಿ ಲೇಪನ ಮಾಡ್ಕೊಳ್ಳೋದ್ರಿಂದ ಮುಖದ ಮೇಲೆ ಡೆಡ್ ಸೆಲ್ ದೂರ ಮಾಡುತ್ತೆ, ಡೆಡ್ ಸ್ಕಿನ್ ಕೂಡ ದೂರ ಮಾಡುತ್ತೆ. ಇದು ಸ್ಮೂತ್ ಆಗಿರುವಂಥ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ. ಇನ್ನು ಇದ್ರ ಜೊತೆಲಿ ನಾನು ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೊಸರು ನಮ್ಮ ಮುಖಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಲ್ ತತ್ವ ಹೊಂದಿರುವಂತಹ ಈ ಮೊಸರು ಹಾಗೂ ಲ್ಯಾಕ್ಟಿಕ್ ಅಂಶ ಹೊಂದಿರುತ್ತೆ ಮೊಸರು. ಸೊ ನಮ್ಮ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದಲ್ಲಿರುವಂತಹ ಎಲ್ಲ ಒಂದು ಕಲ್ಮಶವನ್ನು ದೂರ ಮಾಡುವಂತಹ ಕೆಪಾಸಿಟಿ ಈ ರಾಗಿ ಹಿಟ್ಟು ಹಾಗೂ ಮೊಸರಿನ ಒಂದು ಮಿಶ್ರಣದಲ್ಲಿ ಇದೆ ಫ್ರೆಂಡ್ಸ್. ಈ ರಾಗಿ ಹಿಟ್ಟಿನ ಫೇಸ್ ಪ್ಯಾಕ್ ಮುಖದ ಮೇಲಿರುವಂತಹ ಆ್ಯಕ್ನೆ ಅಂದರೆ ಮೊಡವೆಗಳನ್ನು ದೂರ ಮಾಡುತ್ತೆ. ಮೊಡವೆಯ ಮಾರ್ಕ್ ಇದ್ರೂ ಕೂಡ ದೂರ ಮಾಡುತ್ತೆ. ಓಪನ್ ಪೋರ್ಸ್ ಇರುತ್ತೆ, ಅಂದರೆ ಮುಖದ ಮೇಲೆ ಒಂದು ರೀತಿ ತಗ್ಗು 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 ದಿನೇ ರೀತಿ ಇರುತ್ತೆ, ಅದನ್ನು ಕೂಡ, ಅದನ್ನ ಓಪನ್ ಪೋರ್ಸ್ ಅಂತಾರೆ, ಅದನ್ನು ಕೂಡ ದೂರ ಮಾಡುತ್ತೆ. ನಿಮ್ಮ ಮುಖದಲ್ಲಿ ಅನ್ಈವನ್ ಸ್ಕಿನ್ ಟೋನ್ ಇದ್ರೂ ಕೂಡ ಮುಖಕ್ಕೆ ಎಲ್ಲ ಕಡೆನೂ ಒಂದೇ ಸ್ಕಿನ್ ಟೋನ್ ಕೊಡುತ್ತೆ. ಟೋಟಲಿ ಮುಖವನ್ನು ಬ್ರೈಟನಿಂಗ್ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ನೋಡಿ, ನಾನು ಯಾವ ರೀತಿ ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು it's acts as a gentle exfoliant property ಹೊಂದಿರುತ್ತೆ. ಸೊ ಇದನ್ನ ಈ ರೀತಿ ಜೆಂಟಲ್ ಆಗಿ ಮಸಾಜ್ ಕೂಡ ಮಾಡ್ಕೋಬಹುದು.
ಕುತ್ತಿಗೆ, ಮುಖಕ್ಕೆ ನಾನು ಅಪ್ವರ್ಡ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ that ಇನ್ನು ಚೆನ್ನಾಗಿದು ಕೆಲಸ ಮಾಡುತ್ತೆ. ಸೊ ನಾನು ಮಸಾಜ್ ಮಾಡ್ಕೊಂಡಿದ್ದೀನಿ.
ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಈಗ ಒಂದು 10 ಮಿನಿಟ್ಸ್ ಆದ ನಂತರ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ಸೊ that ನಿಮ್ಮ ಡೆಡ್ ಸೆಲ್ಸ್ ಏನೇನಿರುತ್ತೆ ಮುಖದ ಮೇಲೆ, ಓಪನ್ ಪೋರ್ಸ್ ಎಲ್ಲ ಧಾರಾಳವಾಗಿ ಕಡಿಮೆ ಆಗುತ್ತೆ, ಗಮನಾರ್ಹವಾಗಿ ಇಳಿಕೆ ಆಗುತ್ತೆ. ಸೊ ಇದನ್ನ ನೀವು ಒಂದು ಸರಿ ಟ್ರೈ ಮಾಡಿ ಮತ್ತು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಏನಾಯಿತು ಅಂತ ತೋರಿಸ್ಕೊಡ್ತೀನಿ. Stay with me. This is Lekha Priya's Multi purpose. You can see instant ಆಗಿರುವಂತಹ ಗ್ಲೋ ಸಿಕ್ಕಿದೆ. ಕಣ್ಣಿನ ಸುತ್ತಮುತ್ತ ಇರುವಂತಹ ಬ್ಲ್ಯಾಕ್ ಡಾರ್ಕ್ ಸರ್ಕಲ್ಸ್ ಕೂಡ ಹೊರಟೋಗುತ್ತೆ. ಒಂದು ರೀತಿ ಕೆಲವರಿಗೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಇಲ್ಲೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಇಲ್ಲೆಲ್ಲ ಸುಕ್ ಸುಕ್ಕಾಗಿರುತ್ತೆ, ಎಲ್ಲದನ್ನು ಕೂಡ ಇದನ್ನ ದೂರ ಮಾಡ್ಕೋಬೋದು. ಡೆಡ್ ಸೆಲ್ಸ್ ಇರುತ್ತೆ, ಓಪನ್ ಪೋರ್ಸ್ ಇರುತ್ತೆ, ಎಲ್ಲದನ್ನು ಇದು ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ವಾರಕ್ಕೆ ಒಂದು ಸರಿ ಆದರೂ ಇದನ್ನ ಹಚ್ಚಿ ನೋಡಿ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ನೀವು ನೋಡಿದ್ರಿ ಎಷ್ಟು ಈಸಿಯಾಗಿ ಕೇವಲ ಎರಡೇ ಎರಡು ವಸ್ತುಗಳಿಂದ ನಾನು ಮಾಡ್ಕೊಂಬಿಟ್ಟೆ. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಎಕ್ಸ್ಟ್ರಾ ಇದಕ್ಕೆ ಏನು ಇನ್ವೆಸ್ಟ್ ಮಾಡುವಂಥ ಅಗತ್ಯನೇ ಇಲ್ಲ. ನಿಮ್ಮ ಅಡುಗೆ ಮನೆಯಲ್ಲಿ ರಾಗಿ ಹಿಟ್ಟು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ, ಮೊಸರು ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಇದು ಎರಡೇ ಎರಡು ಯೂಸ್ ಮಾಡಿ ಮುಖಕ್ಕೆ ಒಳ್ಳೆ ಗ್ಲೋ ಪಡ್ಕೋಬೋದು, ಮುಪ್ಪನ್ನು ದೂರ ಮಾಡ್ಕೋಬೋದು, ಡೆಡ್ ಸೆಲ್ಸ್ನ ಮುಖದಿಂದ ಆಚೆ ಮಾಡ್ಕೊಂಬಿಡ್ಬೋದು ಹಾಗೂ ತುಂಬಾ ತಂಪು ಮುಖಕ್ಕೆ. ಗುಳ್ಳೆಗಳಿಂದ ನೀವು ಪಾರಾಗ್ಬೋದು, ಗುಳ್ಳೆಯ ಮಾರ್ಕ್ಗಳಿಂದ ಪಾರಾಗ್ಬೋದು. ಇಷ್ಟೊತ್ತು ನೀವೆಲ್ಲ ಕೇಳಿಸ್ಕೊಂಡ್ರಲ್ವಾ? ಸೊ ಇವತ್ತೇ ಇದನ್ನ ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೂ ಕೂಡ ಅದನ್ನು ಕೂಡ ನೀವು ನನ್ನ ಜೊತೆ ಡಿಸ್ಕಸ್ ಮಾಡಬಹುದು ಕಾಮೆಂಟ್ ಸೆಕ್ಷನಲ್ಲಿ ಬಂದು. ನಾನು ಆದಷ್ಟು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ನಾನು I will try my level best ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all. ಮತ್ತೆ ಕಾಣ್ತೀನಿ in the next topic, next video. Love you all, take care, bye.